ಈಕೆ ಫೇಮಸ್ ಆದ ನಟಿ, ತಿಳ್ಕೊಂಡು ಮಾತಾಡಬೇಕು, ಬೇರೆ ನಟಿಯರಿಗೆ ರಶ್ಮಿಕಾ ಅವಮಾನ ಮಾಡಬಾರದು ಅಂತ ನಟ ಭುವನ್ ಪೊನ್ನಣ್ಣ ಅವರ ತಂದೆ ಪೂವಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ನಿಧಿ ಸುಬ್ಬಯ್ಯ ಅಂತವರು ಬೇರೆ ಭಾಷೆಗಳಲ್ಲಿ ಮಿಂಚಿದ್ದಾರೆ, kodava ನಟಿಯರ ಬಗ್ಗೆ ಈ ರೀತಿ ಹೇಳಿಕೆ ಕೊಡಬಾರದು ಅಂತ ರಶ್ಮಿಕಾ ಮಂದಣ್ಣಗೆ ಪೊನ್ನಣ್ಣ ಅವರ ತಂದೆ ಪೂವಯ್ಯ ಸಲಹೆ ಕೊಟ್ಟಿದ್ದಾರೆ.
Rashmika Mandanna ಅವರು ಮತ್ತೊಮ್ಮೆ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. kodava ಸಮುದಾಯದಿಂದ ನಾನು ಬಂದಿರುವಂತಹ ಮೊದಲ ನಟಿ ಅಂತ ಹೇಳಿ ಹೇಳಿಕೆ ಕೊಟ್ಟಿರುವಂತದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಟ ಭುವನ್ ಪೊನ್ನಣ್ಣ ಅವರ ತಂದೆ ಉಳ್ಳಿಯಡ ಪೂವೆ ನಮ್ಮೊಟ್ಟಿಗಿದ್ದಾರೆ. ಸರ್, ಈಗ ನಿಮಗೆ ಗೊತ್ತಾಗಿರ್ಬೋದು ಅವ್ರು ಯಾವ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ. ಸಾಕಷ್ಟು ಸಲ ಈ ರೀತಿ ವಿವಾದಾತ್ಮಕ ಹೇಳಿಕೆಯನ್ನು ಅವ್ರು ಕೊಡ್ತಾರೆ. ಈಗ kodava ಸಮುದಾಯದಿಂದ ನಾನು ಒಬ್ಬಳೇ ಬಂದಿರುವಂತ ನಟಿ, ಒಬ್ಬಳೇ ಇರುವಂತದ್ದು ಅಂತ ಹೇಳಿ ಹೇಳಿಕೆ ಕೊಟ್ಟಿರುವಂತದ್ದು, ಇದು ಎಷ್ಟು ಸರಿ ಅಂತ ಹೇಳುವಂತದ್ದು?
ಇಂಥ ಹೇಳಿಕೆಗಳನ್ನು ಕೊಡುವಾಗ ಜನಪ್ರಿಯತೆಯಲ್ಲಿರುವ ವ್ಯಕ್ತಿಗಳು ಸ್ವಲ್ಪ ಹಿಂದು ಮುಂದೆ ಚೆನ್ನಾಗಿ ಆಲೋಚನೆ ಮಾಡಿ ಕೊಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಇಂಥ ವಿಷಯ ತುಂಬಾ ಸೂಕ್ಷ್ಮವಾಗಿರ್ತದೆ. ಈಗ ಉದಾಹರಣೆಗೆ kodava ಭಾಷೆಯಲ್ಲಿ ನಾನೇ ಪ್ರಥಮ ನಟಿ ಅಂತ ಒಂದ್ ಸಮಯ ಹೇಳಿದ್ರೆ, rashmika mandanna ಅವರು ಹೇಳಿದ್ರೆ ಅದು ತಪ್ಪು. ಯಾಕಂತ ಹೇಳಿದ್ರೆ ನನಗೆ ತಿಳಿದ ಮಟ್ಟಿಗೆ kodava ಭಾಷೆಯಲ್ಲಿ ಬಹಳ ಹಿಂದಿನಿಂದ, ಅಂದ್ರೆ ಸುಮಾರು 60-70ನೇ ದಶಕದಲ್ಲಿ ಸಣ್ಣವಣ್ಣ ಶಶಿಕಲಾ ಅಂತ ಹೇಳೋರು ಕನ್ನಡ ಸಿನಿಮಾ ಲೋಕದಲ್ಲಿ ತುಂಬಾ ಜನಪ್ರಿಯತೆ ಪಡೆದಂತ ಒಬ್ಬ ನಟಿ ಆಗಿದ್ದರು ಕೊಡಗಿನವರು. ಅನಂತರ ದಿನಗಳಲ್ಲಿ ಬೊಳಚಂಡ ನಿಧಿ ಸುಬ್ಬಯ್ಯ, ಉಳ್ಳಿಯಡ ಶುಭ್ರ ಅಯ್ಯಪ್ಪ, ನೆರವಂಡ ಪ್ರೇಮ, ಐಮುಡಿಯಂಡ ಶ್ವೇತಾ ಚಂಗಪ್ಪ, ಉದ್ದಪ್ಪಂಡ ಈಗ ಉಳ್ಳಿಯಡ ಹರ್ಷಿಕಾ ಪೊನ್ನಣ್ಣ, ಇವರು ಇಂಥವರು ಅದೆಷ್ಟೋ ಜನ ಇದ್ದಾರೆ. ಮಹಿಳೆಯರ ಪೈಕಿ ಇಂಥವರು ಸುಮಾರು ಕಲಾವಿದರು ಕನ್ನಡ ಸಾರಸ್ವತ ಲೋಕದಲ್ಲಿ, ಕನ್ನಡ ಸಿನಿಮಾ ಲೋಕದಲ್ಲಿ ಅಥವಾ ಇತರ ಭಾಷೆಗಳಲ್ಲಿ ಸಹ ನಟಿಸಿ ಹೆಸರುವಾಸಿಯಾಗಿದ್ದಾರೆ. ಹೀಗಿರುವಾಗ ಅರಿವಿಕೆಯ ಕೊರತೆಯಿಂದ ನಾನೊಬ್ಬಳೇ ಅಂತ ಹೇಳೋದು ನನ್ನ ಮಟ್ಟಿಗೆ ಸರಿಯಾದ ಒಂದು ವಿಷಯ ಅಲ್ಲ ಅಥವಾ ಕ್ರಮ ಅಲ್ಲ. ಸ್ವಲ್ಪ ಹಿಂದು ಮುಂದೆ ಆಲೋಚನೆ ಮಾಡಿ ವಿಮರ್ಶೆ ಮಾಡಿ ಹೇಳಬೇಕೇ ಅಲ್ಲದೆ ಬೇರೆಯವರಿಗೆ ನೋವುಂಟು ಮಾಡುವ ಹಾಗೆ ಅಥವಾ ಸಮಾಜದಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲ ಉಂಟು ಮಾಡುವ ಹಾಗೆ ಹೇಳಿಕೆ ಕೊಡೋದು ನಿಜವಾಗಿ ತಪ್ಪು ಅಂತ ಹೇಳೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಈಗ ನಾನೇ ಮೊದಲ ನಟಿ ಅಂತ ಹೇಳುವಾಗ ಬಾಕಿ ಇರುವವರಿಗೆ ಇದು ಅಸಮಾಧಾನ ಆಗಲ್ವಾ, ಈ ಮಾತಿನಿಂದ ಬೇಸರ ಆಗಲ್ವಾ ಅಂತ ಹೇಳುವಂತದ್ದು?
ಖಂಡಿತ ಸಮಾಧಾನ ಆಗ್ತದೆ. ಅವರಿಗೆ ಮಾತ್ರ ಅಲ್ಲ, ಅವರ ಸಂಸಾರವಸ್ಥರಿಗೆ, ಅವರ ಅಭಿಮಾನಿಗಳಿಗೆ, ಅವರನ್ನ ತಿಳಿದಂತ ಹಿತೈಷಿಗಳಿಗೆ ಅದು ಮನಸ್ಸಿಗೆ ತುಂಬಾ ನೋವು ಆಘಾತ ಆಗ್ತದೆ. ಯಾಕೆಂದ್ರೆ ಇಂಥ ಮಾಹಿತಿಯನ್ನು ಹೇಳುವಾಗ ಅಥವಾ ಹೇಳಿಕೆಯನ್ನು ಕೊಡುವಾಗ ಸ್ವಲ್ಪ ಚೆನ್ನಾಗಿ ಆಲೋಚನೆ ಮಾಡಿ ಅಥವಾ ತಿಳಿದವರನ್ನೇ ಮಾತುಕತೆ ಮಾಡಿ ಹೇಳಿದ್ರೆ ಒಳ್ಳೇದು ಅಂತ ಹೇಳೋದು ನನ್ನ ಅಭಿಪ್ರಾಯ.
ಈಗ rashmika mandanna ಅವರು ತುಂಬಾ ಹೆಸರು ಮಾಡಿದ್ದಾರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ, ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಹೀಗಿರುವಾಗ ಮಾತಾಡುವಾಗ ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ಲದೆ ಮಾತಾಡ್ತಾರೋ, ಯಾಕೆ ಈ ರೀತಿ ಹೇಳಿಕೊಡ್ತಾರೆ ಅಂತ ಹೇಳುವಂಥದ್ದು?
ಅವರ ಈ ಕಲಾ ಕ್ಷೇತ್ರದ ಅವರ ಯಾವ ಸಾಧನೆ ಇದೆ ಅದರ ಬಗ್ಗೆ ನನಗೂ ಮೆಚ್ಚುಗೆ ಇದೆ ಅಥವಾ ಎಲ್ಲ ಜನರಿಗೆ ಸ್ಥಳೀಯರಿಗೆ ಮೆಚ್ಚುಗೆ ಇದೆ. ಆದ್ರೆ ಇಂಥ ಹೇಳಿಕೆಯನ್ನು ಕೊಟ್ಟು ವಿವಾದಾತ್ಮಕ ವ್ಯಕ್ತಿಯಾಗಿ ರೂಪಿಸಿಕೊಂಡು ಆನಂತರ ಆ ಮೂಲಕ ಪಬ್ಲಿಸಿಟಿ ಪ್ರಚಾರ ಪಡೆಯೋದು ಅಥವಾ ಬೇಜವಾಬ್ದಾರಿ ಹೇಳಿಕೆ ನೀಡೋದು ಅಂತ ನಟಿಯರಿಗೆ ಒಳ್ಳೆಯದಲ್ಲ. ಅದು ಸಮಾಜದಲ್ಲಿ ಗೊಂದಲ ಉಂಟು ಮಾಡುವ ಒಂದು ಇದಾಗ್ತದೆ ಅಂತ ಹೇಳೋದು ನನ್ನ ಅಭಿಪ್ರಾಯ.
ಒಟ್ಟಾರೆ ಪೂವಯ್ಯನವರು ಹೇಳೋ ಪ್ರಕಾರ ಇಂಥ ಮಾತಾಡುವಾಗ, ಖಾಸಗಿ ಸಂದರ್ಶನ ಕೊಡುವಾಗ ಈ ರೀತಿ ತಿಳಿದುಕೊಂಡು ಮಾತಾಡಬೇಕು, ಈ ರೀತಿಯನ್ನು ಬೇರೆಯವರಿಗೆ ಅಪಮಾನ ಮಾಡುವುದು ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ಈಕೆ ಫೇಮಸ್ ಆದ ನಟಿ ತಿಳ್ಕೊಂಡು ಮಾತಾಡಬೇಕು, ಬೇರೆ ನಟಿಯರಿಗೆ ರಶ್ಮಿಕಾ ಅವಮಾನ ಮಾಡಬಾರದು ಅಂತ ನಟ ಭುವನ್ ಪೊನ್ನಣ್ಣ ಅವರ ತಂದೆ ಪೂವಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ನಿಧಿ ಸುಬ್ಬಯ್ಯ ಅಂತವರು ಬೇರೆ ಭಾಷೆಗಳಲ್ಲಿ ಮಿಂಚಿದ್ದಾರೆ, kodava ನಟಿಯರ ಬಗ್ಗೆ ಈ ರೀತಿ ಹೇಳಿಕೆ ಕೊಡಬಾರದು ಅಂತ ರಶ್ಮಿಕಾ ಮಂದಣ್ಣಗೆ ಪೊನ್ನಣ್ಣ ಅವರ ತಂದೆ ಪೂವಯ್ಯ ಸಲಹೆ ಕೊಟ್ಟಿದ್ದಾರೆ.
Rashmika Mandanna ಅವರು ಮತ್ತೊಮ್ಮೆ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. kodava ಸಮುದಾಯದಿಂದ ನಾನು ಬಂದಿರುವಂತಹ ಮೊದಲ ನಟಿ ಅಂತ ಹೇಳಿ ಹೇಳಿಕೆ ಕೊಟ್ಟಿರುವಂತದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಟ ಭುವನ್ ಪೊನ್ನಣ್ಣ ಅವರ ತಂದೆ ಉಳ್ಳಿಯಡ ಪೂವಯ್ಯ ನಮ್ಮೊಟ್ಟಿಗಿದ್ದಾರೆ. ಸರ್, ಈಗ ನಿಮಗೆ ಗೊತ್ತಾಗಿರ್ಬೋದು ಅವ್ರು ಯಾವ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ. ಸಾಕಷ್ಟು ಸಲ ಈ ರೀತಿ ವಿವಾದಾತ್ಮಕ ಹೇಳಿಕೆಯನ್ನು ಅವ್ರು ಕೊಡ್ತಾರೆ. ಈಗ kodava ಸಮುದಾಯದಿಂದ ನಾನು ಒಬ್ಬಳೇ ಬಂದಿರುವಂತ ನಟಿ, ಒಬ್ಬಳೇ ಇರುವಂತದ್ದು ಅಂತ ಹೇಳಿ ಹೇಳಿಕೆ ಕೊಟ್ಟಿರುವಂತದ್ದು, ಇದು ಎಷ್ಟು ಸರಿ ಅಂತ ಹೇಳುವಂತದ್ದು?
ಇಂಥ ಹೇಳಿಕೆಗಳನ್ನು ಕೊಡುವಾಗ ಜನಪ್ರಿಯತೆಯಲ್ಲಿರುವ ವ್ಯಕ್ತಿಗಳು ಸ್ವಲ್ಪ ಹಿಂದು ಮುಂದೆ ಚೆನ್ನಾಗಿ ಆಲೋಚನೆ ಮಾಡಿ ಕೊಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಇಂಥ ವಿಷಯ ತುಂಬಾ ಸೂಕ್ಷ್ಮವಾಗಿರ್ತದೆ. ಈಗ ಉದಾಹರಣೆಗೆ kodava ಭಾಷೆಯಲ್ಲಿ ನಾನೇ ಪ್ರಥಮ ನಟಿ ಅಂತ ಒಂದ್ ಸಮಯ ಹೇಳಿದ್ರೆ, rashmika mandanna ಅವರು ಹೇಳಿದ್ರೆ ಅದು ತಪ್ಪು. ಯಾಕಂತ ಹೇಳಿದ್ರೆ ನನಗೆ ತಿಳಿದ ಮಟ್ಟಿಗೆ kodava ಭಾಷೆಯಲ್ಲಿ ಬಹಳ ಹಿಂದಿನಿಂದ ಅಂದ್ರೆ ಸುಮಾರು 60-70ನೇ ದಶಕದಲ್ಲಿ ಸಣ್ಣವಣ್ಣ ಶಶಿಕಲಾ ಅಂತ ಹೇಳೋರು ಕನ್ನಡ ಸಿನಿಮಾ ಲೋಕದಲ್ಲಿ ತುಂಬಾ ಜನಪ್ರಿಯತೆ ಪಡೆದಂತ ಒಬ್ಬ ನಟಿ ಆಗಿದ್ದರು ಕೊಡಗಿನವರು. ಅನಂತರ ದಿನಗಳಲ್ಲಿ ಬೊಳಚಂಡ ನಿಧಿ ಸುಬ್ಬಯ್ಯ, ಉಳ್ಳಿಯಡ ಶುಭ್ರ ಅಯ್ಯಪ್ಪ, ನೆರವಂಡ ಪ್ರೇಮ, ಐಮೂರಿಯಂಡ ಶ್ವೇತಾ ಚಂಗಪ್ಪ, ಉದ್ದಪ್ಪಂಡ ಈಗ ಉಳ್ಳಿಯಡ ಹರ್ಷಿಕಾ ಪೊನ್ನಣ್ಣ ಇವರು ಇಂಥವರು ಅದೆಷ್ಟೋ ಜನ ಇದ್ದಾರೆ. ಮಹಿಳೆಯರ ಪೈಕಿ ಇಂಥವರು ಸುಮಾರು ಕಲಾವಿದರು ಕನ್ನಡ ಸಾರಸ್ವತ ಲೋಕದಲ್ಲಿ, ಕನ್ನಡ ಸಿನಿಮಾ ಲೋಕದಲ್ಲಿ ಅಥವಾ ಇತರ ಭಾಷೆಗಳಲ್ಲಿ ಸಹ ನಟಿಸಿ ಹೆಸರುವಾಸಿಯಾಗಿದ್ದಾರೆ. ಹೀಗಿರುವಾಗ ಅರಿವಿಕೆಯ ಕೊರತೆಯಿಂದ ನಾನೊಬ್ಬನೇ ಅಂತ ಹೇಳೋದು ನನ್ನ ಮಟ್ಟಿಗೆ ಸರಿಯಾದ ಒಂದು ವಿಷಯ ಅಲ್ಲ ಅಥವಾ ಕ್ರಮ ಅಲ್ಲ. ಸ್ವಲ್ಪ ಹಿಂದು ಮುಂದೆ ಆಲೋಚನೆ ಮಾಡಿ ವಿಮರ್ಶೆ ಮಾಡಿ ಹೇಳಬೇಕೇ ಅಲ್ಲದೆ ಬೇರೆಯವರಿಗೆ ನೋವುಂಟು ಮಾಡುವ ಹಾಗೆ ಅಥವಾ ಸಮಾಜದಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲ ಉಂಟು ಮಾಡುವ ಹಾಗೆ ಹೇಳಿಕೆ ಕೊಡೋದು ನಿಜವಾಗಿ ತಪ್ಪು ಅಂತ ಹೇಳೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಈಗ ನಾನೇ ಮೊದಲ ನಟಿ ಅಂತ ಹೇಳುವಾಗ ಬಾಕಿ ಇರುವವರಿಗೆ ಇದು ಅಸಮಾಧಾನ ಆಗಲ್ವಾ, ಈ ಮಾತಿನಿಂದ ಬೇಸರ ಆಗಲ್ವಾ ಅಂತ ಹೇಳುವಂಥದ್ದು?
ಖಂಡಿತ ಸಮಾಧಾನ ಆಗ್ತದೆ. ಅವರಿಗೆ ಮಾತ್ರ ಅಲ್ಲ, ಅವರ ಸಂಸಾರಸ್ಥರಿಗೆ, ಅವರ ಅಭಿಮಾನಿಗಳಿಗೆ, ಅವರನ್ನ ತಿಳಿದಂತ ಹಿತೈಷಿಗಳಿಗೆ ಅದು ಮನಸ್ಸಿಗೆ ತುಂಬಾ ನೋವು ಆಘಾತ ಆಗ್ತದೆ. ಯಾಕೆಂದ್ರೆ ಇಂಥ ಮಾಹಿತಿಯನ್ನು ಹೇಳುವಾಗ ಅಥವಾ ಹೇಳಿಕೆಯನ್ನು ಕೊಡುವಾಗ ಸ್ವಲ್ಪ ಚೆನ್ನಾಗಿ ಆಲೋಚನೆ ಮಾಡಿ ಅಥವಾ ತಿಳಿದವರನ್ನೇ ಮಾತುಕತೆ ಮಾಡಿ ಹೇಳಿದ್ರೆ ಒಳ್ಳೇದಂತ ಹೇಳೋದು ನನ್ನ ಅಭಿಪ್ರಾಯ.
ಈಗ rashmika mandanna ಅವರು ತುಂಬಾ ಹೆಸರು ಮಾಡಿದ್ದಾರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ, ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಹೀಗಿರುವಾಗ ಮಾತಾಡುವಾಗ ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ಲದೆ ಮಾತಾಡ್ತಾರೋ, ಯಾಕೆ ಈ ರೀತಿ ಹೇಳಿಕೊಡ್ತಾರೆ ಅಂತ ಹೇಳುವಂಥದ್ದು?
ಅವರ ಈ ಕಲಾ ಕ್ಷೇತ್ರದ ಅವರ ಯಾವ ಸಾಧನೆ ಇದೆ ಅದರ ಬಗ್ಗೆ ನನಗೂ ಮೆಚ್ಚುಗೆ ಇದೆ ಅಥವಾ ಎಲ್ಲ ಜನರಿಗೆ ಸ್ಥಳೀಯರಿಗೆ ಮೆಚ್ಚುಗೆ ಇದೆ. ಆದ್ರೆ ಇಂಥ ಹೇಳಿಕೆಯನ್ನು ಕೊಟ್ಟು ವಿವಾದಾತ್ಮಕ ವ್ಯಕ್ತಿಯಾಗಿ ರೂಪಿಸಿಕೊಂಡು ಆನಂತರ ಆ ಮೂಲಕ ಪಬ್ಲಿಸಿಟಿ ಪ್ರಚಾರ ಪಡೆಯೋದು ಅಥವಾ ಬೇಜವಾಬ್ದಾರಿ ಹೇಳಿಕೆ ನೀಡೋದು ಅಂತ ನಟಿಯರಿಗೆ ಒಳ್ಳೆಯದಲ್ಲ. ಅದು ಸಮಾಜದಲ್ಲಿ ಗೊಂದಲ ಉಂಟು ಮಾಡುವ ಒಂದು ಇದಾಗ್ತದೆ ಅಂತ ಹೇಳೋದು ನನ್ನ ಅಭಿಪ್ರಾಯ.
ಒಟ್ಟಾರೆ ಪೂವಯ್ಯನವರು ಹೇಳೋ ಪ್ರಕಾರ ಇಂಥ ಮಾತಾಡುವಾಗ, ಖಾಸಗಿ ಸಂದರ್ಶನ ಕೊಡುವಾಗ ಈ ರೀತಿ ತಿಳಿದುಕೊಂಡು ಮಾತಾಡಬೇಕು, ಈ ರೀತಿ ಬೇರೆಯವರಿಗೆ ಅಪಮಾನ ಮಾಡುವುದು ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ಈಕೆ ಫೇಮಸ್ ಆದ ನಟಿ ತಿಳ್ಕೊಂಡು ಮಾತಾಡಬೇಕು, ಬೇರೆ ನಟಿಯರಿಗೆ ರಶ್ಮಿಕಾ ಅವಮಾನ ಮಾಡಬಾರದು ಅಂತ ನಟ ಭುವನ್ ಪೊನ್ನಣ್ಣ ಅವರ ತಂದೆ ಪೂವಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ನಿಧಿ ಸುಬ್ಬಯ್ಯ ಅಂತವರು ಬೇರೆ ಭಾಷೆಗಳಲ್ಲಿ ಮಿಂಚಿದ್ದಾರೆ, kodava ನಟಿಯರ ಬಗ್ಗೆ ಈ ರೀತಿ ಹೇಳಿಕೆ ಕೊಡಬಾರದು ಅಂತ ರಶ್ಮಿಕಾ ಮಂದಣ್ಣಗೆ ಪೊನ್ನಣ್ಣ ಅವರ ತಂದೆ ಪೂವಯ್ಯ ಸಲಹೆ ಕೊಟ್ಟಿದ್ದಾರೆ.
rashmika mandanna ಅವರು ಮತ್ತೊಮ್ಮೆ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರುವಂತದ್ದು, kodava ಸಮುದಾಯದಿಂದ ನಾನು ಬಂದಿರುವಂತಹ ಮೊದಲ ನಟಿ ಅಂತ ಹೇಳಿ ಹೇಳಿಕೆ ಕೊಟ್ಟಿರುವಂತದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಟ ಭುವನ್ ಪೊನ್ನಣ್ಣ ಅವರ ತಂದೆ ಉಳ್ಳಿಯಡ ಪೂವಯ್ಯ ನಮ್ಮೊಟ್ಟಿಗಿದ್ದಾರೆ. ಸರ್, ಈಗ ನಿಮಗೆ ಗೊತ್ತಾಗಿರ್ಬೋದು ಅವ್ರು ಯಾವ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ. ಸಾಕಷ್ಟು ಸಲ ಈ ರೀತಿ ವಿವಾದಾತ್ಮಕ ಹೇಳಿಕೆಯನ್ನು ಅವ್ರು ಕೊಡ್ತಾರೆ. ಈಗ kodava ಸಮುದಾಯದಿಂದ ನಾನು ಒಬ್ಬಳೇ ಬಂದಿರುವಂತ ನಟಿ, ಒಬ್ಬಳೇ ಇರುವಂತದ್ದು ಅಂತ ಹೇಳಿಕೆ ಕೊಟ್ಟಿರುವಂತದ್ದು, ಇದು ಎಷ್ಟು ಸರಿ ಅಂತ ಹೇಳುವಂಥದ್ದು?
ಇಂಥ ಹೇಳಿಕೆಗಳನ್ನು ಕೊಡುವಾಗ ಜನಪ್ರಿಯತೆಯಲ್ಲಿರುವ ವ್ಯಕ್ತಿಗಳು ಸ್ವಲ್ಪ ಹಿಂದು ಮುಂದೆ ಚೆನ್ನಾಗಿ ಆಲೋಚನೆ ಮಾಡಿ ಕೊಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಇಂಥ ವಿಷಯ ತುಂಬಾ ಸೂಕ್ಷ್ಮವಾಗಿರ್ತದೆ. ಈಗ ಉದಾಹರಣೆಗೆ kodava ಭಾಷೆಯಲ್ಲಿ ನಾನೇ ಪ್ರಥಮ ನಟಿ ಅಂತ ಒಂದ್ ಸಮಯ ಹೇಳಿದ್ರೆ, rashmika mandanna ಅವರು ಹೇಳಿದ್ರೆ ಅದು ತಪ್ಪು. ಯಾಕಂತ ಹೇಳಿದ್ರೆ ನನಗೆ ತಿಳಿದ ಮಟ್ಟಿಗೆ kodava ಭಾಷೆಯಲ್ಲಿ ಬಹಳ ಹಿಂದಿನಿಂದ, ಅಂದ್ರೆ ಸುಮಾರು 60-70ನೇ ದಶಕದಲ್ಲಿ ಸಣ್ಣವಣ್ಣ ಶಶಿಕಲಾ ಅಂತ ಹೇಳೋರು ಕನ್ನಡ ಸಿನಿಮಾ ಲೋಕದಲ್ಲಿ ತುಂಬಾ ಜನಪ್ರಿಯತೆ ಪಡೆದಂತ ಒಬ್ಬ ನಟಿ ಆಗಿದ್ರು ಕೊಡಗಿನವರು. ಅನಂತರ ದಿನಗಳಲ್ಲಿ ಬೊಳಚಂಡ ನಿಧಿ ಸುಬ್ಬಯ್ಯ, ಉಳ್ಳಿಯಡ ಶುಭ್ರ ಅಯ್ಯಪ್ಪ, ನೆರವಂಡ ಪ್ರೇಮ, ಐಮುಡಿಯಂಡ ಶ್ವೇತಾ ಚಂಗಪ್ಪ, ಉದ್ದಪ್ಪಂಡ ಈಗ ಉಳ್ಳಿಯಡ ಹರ್ಷಿಕಾ ಪೊನ್ನಣ್ಣ ಇವರು, ಇಂಥವರು ಅದೆಷ್ಟೋ ಜನ ಇದ್ದಾರೆ. ಮಹಿಳೆಯರ ಪೈಕಿ ಇಂಥವರು ಸುಮಾರು ಕಲಾವಿದರು ಕನ್ನಡ ಸಾರಸ್ವತ ಲೋಕದಲ್ಲಿ, ಕನ್ನಡ ಸಿನಿಮಾ ಲೋಕದಲ್ಲಿ ಅಥವಾ ಇತರ ಭಾಷೆಗಳಲ್ಲಿ ಸಹ ನಟಿಸಿ ಹೆಸರುವಾಸಿಯಾಗಿದ್ದಾರೆ. ಹೀಗಿರುವಾಗ ಅರಿವಿಕೆಯ ಕೊರತೆಯಿಂದ ನಾನೊಬ್ಬಳೇ ಅಂತ ಹೇಳೋದು ನನ್ನ ಮಟ್ಟಿಗೆ ಸರಿಯಾದ ಒಂದು ವಿಷಯ ಅಲ್ಲ ಅಥವಾ ಕ್ರಮ ಅಲ್ಲ. ಸ್ವಲ್ಪ ಹಿಂದು ಮುಂದೆ ಆಲೋಚನೆ ಮಾಡಿ, ವಿಮರ್ಶೆ ಮಾಡಿ ಹೇಳಬೇಕೇ ಅಲ್ಲದೆ ಬೇರೆಯವರಿಗೆ ನೋವುಂಟು ಮಾಡುವ ಹಾಗೆ ಅಥವಾ ಸಮಾಜದಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲ ಉಂಟು ಮಾಡುವ ಹಾಗೆ ಹೇಳಿಕೆ ಕೊಡೋದು ನಿಜವಾಗಿ ತಪ್ಪು ಅಂತ ಹೇಳೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಈಗ ನಾನೇ ಮೊದಲ ನಟಿ ಅಂತ ಹೇಳುವಾಗ ಬಾಕಿ ಇರುವವರಿಗೆ ಇದು ಅಸಮಾಧಾನ ಆಗಲ್ವಾ, ಈ ಮಾತಿನಿಂದ ಬೇಸರ ಆಗಲ್ವಾ ಅಂತ ಹೇಳುವಂಥದ್ದು?
ಖಂಡಿತ ಸಮಾಧಾನ ಆಗ್ತದೆ. ಅವರಿಗೆ ಮಾತ್ರ ಅಲ್ಲ, ಅವರ ಸಂಸಾರವಸ್ಥರಿಗೆ, ಅವರ ಅಭಿಮಾನಿಗಳಿಗೆ, ಅವರನ್ನ ತಿಳಿದಂತ ಹಿತೈಷಿಗಳಿಗೆ ಅದು ಮನಸ್ಸಿಗೆ ತುಂಬಾ ನೋವು ಆಘಾತ ಆಗ್ತದೆ. ಯಾಕೆಂದ್ರೆ ಇಂಥ ಮಾಹಿತಿಯನ್ನು ಹೇಳುವಾಗ ಅಥವಾ ಹೇಳಿಕೆಯನ್ನು ಕೊಡುವಾಗ ಸ್ವಲ್ಪ ಚೆನ್ನಾಗಿ ಆಲೋಚನೆ ಮಾಡಿ ಅಥವಾ ತಿಳಿದವರನ್ನೇ ಮಾತುಕತೆ ಮಾಡಿ ಹೇಳಿದ್ರೆ ಒಳ್ಳೇದು ಅಂತ ಹೇಳೋದು ನನ್ನ ಅಭಿಪ್ರಾಯ.
ಈಗ rashmika mandanna ಅವರು ತುಂಬಾ ಹೆಸರು ಮಾಡಿದ್ದಾರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ, ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಹೀಗಿರುವಾಗ ಮಾತಾಡುವಾಗ ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ಲದೆ ಮಾತಾಡ್ತಾರೋ, ಯಾಕೆ ಈ ರೀತಿ ಹೇಳಿಕೊಡ್ತಾರೆ ಅಂತ ಹೇಳುವಂಥದ್ದು?
ಅವರ ಈ ಕಲಾ ಕ್ಷೇತ್ರದ ಅವರ ಯಾವ ಸಾಧನೆ ಇದೆ ಅದ್ರ ಬಗ್ಗೆ ನನಗೂ ಮೆಚ್ಚುಗೆ ಇದೆ ಅಥವಾ ಎಲ್ಲ ಜನರಿಗೆ, ಸ್ಥಳೀಯರಿಗೆ ಮೆಚ್ಚುಗೆ ಇದೆ. ಆದ್ರೆ ಇಂಥ ಹೇಳಿಕೆಯನ್ನು ಕೊಟ್ಟು ವಿವಾದಾತ್ಮಕ ವ್ಯಕ್ತಿಯಾಗಿ ರೂಪಿಸಿಕೊಂಡು ಆನಂತರ ಆ ಮೂಲಕ ಪಬ್ಲಿಸಿಟಿ ಪ್ರಚಾರ ಪಡೆಯೋದು ಅಥವಾ ಬೇಜವಾಬ್ದಾರಿ ಹೇಳಿಕೆ ನೀಡೋದು ಅಂತ ನಟಿಯರಿಗೆ ಒಳ್ಳೆಯದಲ್ಲ. ಅದು ಸಮಾಜದಲ್ಲಿ ಗೊಂದಲ ಉಂಟು ಮಾಡುವ ಒಂದು ಇದಾಗ್ತದೆ ಅಂತ ಹೇಳೋದು ನನ್ನ ಅಭಿಪ್ರಾಯ.
ಒಟ್ಟಾರೆ ಪೂವಯ್ಯನವರು ಹೇಳೋ ಪ್ರಕಾರ ಇಂಥ ಮಾತಾಡುವಾಗ, ಖಾಸಗಿ ಸಂದರ್ಶನ ಕೊಡುವಾಗ ಈ ರೀತಿ ತಿಳಿದುಕೊಂಡು ಮಾತಾಡಬೇಕು, ಈ ರೀತಿಯನ್ನು ಬೇರೆಯವರಿಗೆ ಅಪಮಾನ ಮಾಡುವುದು ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.